ನಿಮ್ಮ ಮಕ್ಕಳು ತೂಕ ಕಡಿಮೆ ಇದ್ದಾರೆಯೇ? ಸರಿಯಾಗಿ ಬೆಳವಣಿಗೆಯಾಗುತ್ತಿಲ್ಲವೇ? ಚಿಂತೆ ಬಿಡಿ. ನಿಮ್ಮ 5 ವರ್ಷದೊಳಗಿನ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗಾಗಿ ಮುನಶ್ವೇನತನದ ಕೇಂದ್ರಕ್ಕೆ ದಾಖಲಿಸಿ ಸೂಕ್ತ ಚಿಕಿತ್ಸೆ ನೀಡುತ್ತಾರೆ.
ಜನಗಳಿಂದ ಬಳಸಬೇಕು.
ಹೌದು, ಇದು ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯ ಮಕ್ಕಳ ವಿಭಾಗದಲ್ಲಿ ಸುಸಜ್ಜಿತ ಪೌಷ್ಟಿಕ ಆಹಾರ ಮನಶ್ವೇತನ ಕೇಂದ್ರದಲ್ಲಿ ವಯಸ್ಸಿಗೆ ತಕ್ಕಂತೆ ತೂಕವಿಲ್ಲದೆ ಬಳಲುವ ಮಕ್ಕಳಿಗೆ ಅಪೌಷ್ಟಿಕ ಆಹಾರ ನೀಡುವುದು, ಕಾಯಿಲೆಯಿಂದ ಬಳಲುತ್ತಿರುವ 5 ವರ್ಷದೊಳಗಿನ ಮಕ್ಕಳಿಗೆ ಚಿಕಿತ್ಸೆ ನೀಡುವುದು ಈ ಕೇಂದ್ರದ ಮುಖ್ಯ ಉದ್ದೇಶವಾಗಿದೆ.
ಎಷ್ಟು ದಿನ ಬಂದಮ್ಮ? 14 ದಿನ. ಏನೇ ಕೊಡ್ತಾರೆ ಮಕ್ಕಳು ಊಟ? ಈಗ ಇಲ್ಲಿ ಬಂದಮೇಲೆ ಹೆಂಗಿತ್ತು ಮಗು? ನಿಮ್ಮ ಮನೆಗಿದ್ದ ಹೆಂಗಿತ್ತು, ಇಲ್ಲಿ ಬಂದಮೇಲೆ ಹೆಂಗಿತ್ತು ಮಗು?
ಇಂತಹ ಮಹತ್ತರ ಮನಶ್ವೇತನ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದು ಮಕ್ಕಳು ಗುಣಮುಖರಾಗಿದ್ದಾರೆ.
ಅಲ್ಲ, ಹೆಂಗಿತ್ತು ಮಗು? ಚೆನ್ನಾಗೈತೆ ಈಗ? ತೂಕ ಚೆನ್ನಾಗೈತಲ್ಲ, ಆರೋಗ್ಯ ಸುಧಾರಣೆ ಆಯ್ತಲ್ಲ. ಎಷ್ಟು ತಿಂಗಳು ಪಾಪ ಅದು?
ಅಪೌಷ್ಟಿಕತೆಯಿಂದ ಬಳಲುವ ಮಗುವಿಗೆ 14 ದಿನಗಳ ಕಾಲ ಗುಣಮಟ್ಟದ ಚಿಕಿತ್ಸೆ ಹಾಗೂ ಸಮಯಕ್ಕೆ ಸರಿಯಾಗಿ ಪೌಷ್ಟಿಕ ಆಹಾರ, ಆಟಿಕೆ ಸಾಮಗ್ರಿಗಳನ್ನು ನೀಡಿ ಮಗುವಿನ ಆರೋಗ್ಯದಿಂದ ಚೇತರಿಸಿಕೊಳ್ಳುವಂತೆ ಮಾಡಲಾಗುತ್ತಿದೆ.
ಹ್ಞೂ.
ಮಕ್ಕಳಿಗೆ ನೀಡುವ ಪೌಷ್ಟಿಕ ಆಹಾರದ ದೃಶ್ಯವನ್ನ ನೀವೇ ನೋಡಿ. ಈ ಬಗ್ಗೆ ಸಾರ್ವಜನಿಕ ಆಸ್ಪತ್ರೆಯ ಮಕ್ಕಳ ತಜ್ಞೆ ಡಾಕ್ಟರ್ ಪಂಕಜ janadhwani ಡಿಜಿಟಲ್ ಮೀಡಿಯಾದೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಆಟ ಆಡ್ತಾ ಆಟ ಆಡ್ತಾ ಪಾಪ ಆಟ ಆಡ್ತಾ ಒಮ್ಮೆ ಯಾರು ಕುಂಡಿಸು ನೋಡೋಣ ಸೈಕಲ್,
ನೀವು ಕೂಡ ಕೇಳಿ.
ಒಂದು ಸೈಕಲ್ ಕುಂಡಿಸು. ಅಲ್ಲ, ಸೈಕಲ್ ಸೈಕಲ್ ಸೈಕಲ್. ಅಮ್ಮ, ಯಾವ ಊರಿಂದ ಬಂದಿರಿ ನೀವು?
ಕೆಂಚನಹಳ್ಳಿ.
ಹಾಂ,
ಕೆಂಚನಹಳ್ಳಿ.
ಮಗು ಮಗು ಪಾಪ ತಗೋ.
ನಾಲ್ಕು ಒಬ್ರು ಅಂತಾರೆ, ನಾಲ್ಕು ಜನ ಇದ್ದಾರೆ.
ಹ್ಞೂ.
ಭವಾನಿ ಕೇಳ್ರಿ, ಚೆನ್ನಾಗಿ ಹೇಳ್ತಾರೆ. ಭವಾನಿ, ಏನೇನು ಕೊಡ್ತೀವಲ್ಲ ಹೇಳು.
ಅಮ್ಮ, ನಿಮ್ಮ ಮಗು ಹೆಂಗಿತ್ತು? ಈಗ ಬಂದ ಹೆಂಗಿತ್ತು ಮಗು?
ಅರ್ಧ ಕೆಜಿ ಇಂಪ್ರೂವ್ ಆಗಿದೆ.
ಇಂಪ್ರೂವ್ಮೆಂಟ್ ಆಯಿತು. ಎಷ್ಟು ದಿನ ಆಯ್ತು ಬಂದು ನೀವು?
ನಾವು ಬಂದು 11 ದಿನ ಇವತ್ತು.
11 ದಿನ ಆಯಿತು. ಇನ್ನು 3 ದಿನ ಇರ್ಬೇಕು ನೀವು.
ಹಾಂ.
ಹೆಂಗೆ ನಿಮ್ಮ ಇಲ್ಲಿ ಬಂದಮೇಲೆ ಹೆಂಗೆ ಅನಿಸ್ತು? ಚೆನ್ನಾಗಾಯ್ತು, ಆರೋಗ್ಯ ಚೆನ್ನಾಗಾಯ್ತು. ಹ್ಞೂ.
ಹಾಂ.
ಎಲೆ
ನಿಮ್ಮ ಪಾಪಗೆ ಏನು ಸಮಸ್ಯೆ ಆಯಿತು?
ತೂಕದ್ದೇ ಸಮಸ್ಯೆ ಇತ್ತು, ವೀಕ್ ಇದ್ಲಾ.
ಹಾಂ ಹಾಂ ಹಾಂ, ವೀಕಿತ್ತು. ಹಾಂ, ಊಟ ಸೇರ್ತಿರಲಿಲ್ಲ.
ಅರ್ಧ ಕೆಜಿ ಚೆನ್ನಾಗಿ ಊಟ ತಿಂತಿರ್ಲಿಲ್ಲ.
ಈಗ ಹೆಂಗೆ ಮಾಡ್ತಾರೆ?
ತಿನ್
ಚೆನ್ನಾಗಿ ಮಾಡಿ, ಚೆನ್ನಾಗಿ ಅವರೊಟ್ಟಿಗೆ ಏನೇನು ಸ್ಪೆಷಾಲಿಟಿ ಕೊಡ್ತಾರೆ?
ಅಡುಗೆ ಎಲ್ಲ ಹೆಂಗಿರುತ್ತೆ ಊಟ?
ಅಡುಗೆದು ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ ಹ್ಞೂ.
ಮತ್ತೆ ಇಲ್ಲೆಲ್ಲ ಹೆಂಗ್ ನೋಡ್ಕೊಂತಾರೆ ಹೇಳ್ಬೇಕು.
ಚೆನ್ನಾಗಿ ನೋಡ್ತಾರೆ.
ಎಲ್ರು ಹೆಂಗ್ ನೋಡ್ಕೊಂತಾರೆ ಏನು?
ಇಲ್ಲ, ಚೆನ್ನಾಗಿ ನೋಡ್ಕೊಂತಾರೆ. ಊಟ ಹಾಲು.
ನಿಮ್ಮ ಕೆಂಚಬೇನಹಳ್ಳಿನಾ?
ಬೆಳಗ್ಗೆ ಹಾಲು ಬಿಸ್ಕೆಟ್ ಕೊಡ್ತಾರೆ, ಮತ್ತೆ ಟಿಫನ್ ಕೊಡ್ತಾರೆ.
ಹ್ಞೂ ಹ್ಞೂ. ನಿಮ್ದು ಯಾವೂರಮ್ಮ? ನಿಮ್ದು ಯಾವೂರು? ಇದೇ ಊರಾ? ಸ್ವಲ್ಪ ಕುಣಿಸಮ್ಮ ಗಾಡಿ. ತೊಳು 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 ತೊಳು. ಜಾಕ್ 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 ಜಾಕ್. ಕೊಡು ಸಾಕು.
ಜನ ಯಾರು ಗೊತ್ತಿರಲ್ಲ.
ಏನಮ್ಮಿ? ಜಾಣಿ ಮರಿ.
ಇದು ಮಾಡ್ತಾರೆ ಅಂತ, ಇದು ಮಾಡ್ತಾರೆ ಅಂತದ್ದು ಚಿಕ್ಕಿ ಅಂತ ಇದ್ದವು.
ಉಂಡೆ.
ಉಂಡೆ ಅವು.
ಅವು ರೆಡಿ ಮಾಡಿದೀನಿ, ಖಾಲಿ ಆಗಿದ್ವು.
ಹೌದಾ? ಹಾಂ, ತೋರಿಸಿ.
ಎಲ್ಲ ರೆಡಿ ಮಾಡಿದ್ವಿ.
ಹಾಂ ಹಾಂ ಇದು ಇದು ಏನು ವಿಡಿಯೋ ಏನೇನು ಹಾಕಿದ್ರೆ ಅದಕ್ಕೆ? ನಿಮಿಷ, ಏನೇನು ಹಾಕಿದ್ರೆ ಅದಕ್ಕೆ?
ಉತ್ತುತ್ತಿ, ದ್ರಾಕ್ಷಿ, ಗೋಡಂಬಿ, ಕಡಲೆ, ಕೊಬ್ಬರಿ, ಶೇಂಗಾ ಬೀಜ, ಬೆಲ್ಲ, ಪಾಕ ಕಾಸಿ ಬೆಲ್ಲದ್ದು ಇದ್ರಾಗ ಹಾಕಿ ಹಾಂ, ಉಂಡೆ ಮಾಡಿ.
ಹ್ಞೂ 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 ಇದು ಉಂಡೆ ಮಾಡ್ತೀರಾ? ಉಂಡೆ ಮಾಡಿ ಕೊಡ್ತೀರಾ ಮಕ್ಕಳಿಗೆ?
ಹಾಂ.
ಹ್ಞೂ.
ಅಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬಿಟ್ಟು ತಂದ್ಕೊಟ್ರೆ ಹೇಳ್ತೀನಿ ನಾನು. ಹಾಂ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಅಲ್ಲೂ ಇದೆ, ಇಲ್ಲ ಕೆಳಗಡೆ ಆ ಕಡೆ. ಹ್ಞೂ.
ಬೆಲ್ಲ ಸಾವಯವ ಬೆಲ್ಲ ಅಲ್ಲ ಇದು?
ಹಾಂ ಸರ್. ಹ್ಞೂ. ಬೆಳಗ್ಗೆ ಎದ್ದ ತಕ್ಷಣ ಹಾಲು ಬಿಸ್ಕೆಟ್ ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ತಿಂಡಿ ಮಾಡಿಕೊಡ್ತೀವಿ. ಮಧ್ಯಾಹ್ನ 1:30 2 ಗಂಟೆ ಹಂಗೆ ಸ್ವೀಟ್ ಐಟಮ್ ಕೊಡ್ತೀವಿ, ಉಂಡೆ ಕೊಡ್ತೀವಿ.
ಹ್ಞೂ. ಆಮೇಲೆ ಈ ನಿಮ್ಮ ಹಾಸ್ಪಿಟ್ಲಿಗೆ ಬಂದಾಗ ಹೆಂಗಿರ್ತಾರೆ, ಬಂದ ನಂತರ ಹೆಂಗೆ ಆಗ್ತಾರೆ ಮಕ್ಕಳು?
ಚೆನ್ನಾಗಿ ತೂಕ ಬರ್ತಾರೆ, ತೂಕ ಚೆನ್ನಾಗಿ.
ಚೆನ್ನಾಗಿ ಮಾಡ್ತಾರೆ. ಅಂದರೆ ಪೌಷ್ಟಿಕ ಏನೇನು ಒಳ್ಳೆ ಐಟಮ್ಸ್ ಎಲ್ಲ ಮಾಡಿಕೊಡ್ತೀರಾ?
ಸಿರಪ್ ಎಲ್ಲ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ.
ಬ್ಲಡ್ ಚೆಕಪ್ ಇರುತ್ತೆ ಅವರಿಗೆ, ಸಿಗರೇಟ್ ಚೆಕಪ್.
ನಿಮ್ಮ ಅಡುಗೆ ಏನು ಕೊಡ್ತೀರಾ ಅಡುಗೆ?
ಅಡುಗೆ ಬೆಳಗ್ಗೆ ಒಂದಿನ ಟಿಫನ್ನು ಬೆಳಗ್ಗೆ ಹೊತ್ತು, ಒಂದಿನ ಅವಲಕ್ಕಿ, ಒಂದಿನ ಉಪ್ಪಿಟ್ಟು, ಒಂದಿನ ಚಿತ್ರಾನ್ನ, ಒಂದಿನ ಬಿಸಿಬೇಳೆಭಾತು, ಒಂದಿನ ಪಲಾವು, ಹಿಂಗೆಲ್ಲ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಮಕ್ಳಿಗೆ ಏನು ತೂಕ ಹೆಚ್ಚಾಗೋಕ್ಕೆ ಫ್ರೂಟ್ಸು.
ಮತ್ತು ಆಮೇಲೆ ಫ್ರೂಟ್ಸ್ ಎಲ್ಲ ಕೊಡ್ತೀವಿ ನಾವು. 2 ಅವರ್ಸ್ ಒಂದ್ಸರಿ ಫ್ರೂಟ್ಸ್
ಹಣ್ಣು ಕೊಡ್ತೀವಿ,
ಹ್ಞೂ
ಕೊಡ್ತೀವಿ.
ಒಂದು 5 ಥರದ ಹಣ್ಣು
ಹ್ಞೂ
ಬನಾನಾ ಬನಾನಾ ಕೊಡ್ತೀವಿ,
ತರಿಸಿಟ್ಕೊಂತೀವಿ.
ಹ್ಞೂ.
ಆಪಲ್ ಕೊಡ್ತೀವಿ.
ಸೇಬೆಹಣ್ಣು.
ಒಟ್ಟು ಎಷ್ಟು ವರ್ಷದ ಮಕ್ಕಳು ಇಲ್ಲಿ? ಎಷ್ಟು ವರ್ಷದ ಮಕ್ಕಳು?
5 ವರ್ಷದ ಒಳಗಡೆ ಇರೋ ಮಕ್ಕಳು.
5 ವರ್ಷದೊಳಗೆ ಮಕ್ಕಳು. ಒಟ್ಟು ತೂಕ ಕಡಿಮೆ ಇರೋರು, ಊಟ ಸೇರದೇ ಇರ್ತಂಥ ಮಕ್ಕಳಿಗೆ ಇಲ್ಲಿ ಆರೈಕೆ ಮಾಡ್ತೀರಿ ನೀವು.
ಹ್ಞೂ
ಹಾಂ, ಮಾಡ್ತೀವಿ.
ಎಷ್ಟು ದಿನ ಮಾಡ್ತೀರಾ?
14 ದಿನ.
14 ದಿನ.
14 ದಿನ ಆರೈಕೆ ಮಾಡ್ತೀರಾ?
14 ದಿನ ಮಾಡ್ತೀವಿ.
14 ದಿನ ನಮ್ಮ ಹತ್ರ ಇರ್ತಾರೆ ಅವರು.
ಹಾಂ ಹ್ಞೂ.
15 ದಿನ ಬೆಳಗ್ಗೆ ಹೋಗ್ತಾರೆ ಅವರು.
ಹೋಗ್ತಾರೆ. ಅಲ್ಲಿ ಹೋಗೋಷ್ಟೇ ಚೆನ್ನಾಗಿ ಹೋಗ್ತಾರೆ.
ಚೆನ್ನಾಗಿ ಹೋಗ್ತಾರೆ.
ಚೆನ್ನಾಗಿ ಹೋಗ್ತಾರೆ, ಚೆನ್ನಾಗಿ ಯಾವ ಫೇಲ್ ಆಗಿಲ್ಲ, ಎಲ್ಲ
ನಾವು ಎವ್ರಿ 2 ಅವರ್ಸ್ಗೆ ಒಂದ್ಸರಿ ಕೊಡ್ತಾನೇ ಇರ್ತೀವಿ.
ಹ್ಞೂ ಹ್ಞೂ.
ಸ್ವೀಟ್ ಐಟಮ್ ಕೊಡ್ತೀವಿ, ಮತ್ತು
ಚೆನ್ನಾಗಿ ತೂಕ ಬಂದವರು.
ಮತ್ತು ಮತ್ತು ಈ ಬಗ್ಗೆ ಈ ಥರ ಮಕ್ಳಿಗೆ ಏನು ಹೇಳ್ತೀರಿ ನೀವು?
ಶೇಂಗಾ ಬೀಜ ಎಲ್ಲ ಹಾಕಿ ಮಾಡಿದ ಉಂಡೆ ಕೊಡ್ತೀವಿ.
ಪೋಷಕರಿಗೆ ಏನು ಹೇಳ್ತೀರಿ ಈ ಬಗ್ಗೆ? ಬೇರೆ ಪೋಷಕರಿಗೆ ಮತ್ತು ಮಕ್ಕಳನ್ನ ಕರ್ಕೊಬರೋಕ್ಕೆ ಬರೋಕೆ ಏನು ಹೇಳ್ತೀರಿ?
ಹಾಂ, ಹೇಳ್ತೀವಿ. ಆಶಾ ವರ್ಕರ್ಗೆ ಎಲ್ಲ ತಿಳಿಸ್ತಾರೆ ಮೇಡಮ್ ಅವರು.
ಹ್ಞೂ ಹ್ಞೂ ಹ್ಞೂ
ಅಂಗನವಾಡಿ ಟೀಚರ್ಸ್ಗೆ, ಆಶಾ
ಅವರು ಅಂಗನವಾಡಿ
ಹ್ಞೂ
ವರ್ಕರ್ಗೆ
ಟೀಚರ್, ಆಶಾ ವರ್ಕರ್
ಹ್ಞೂ.
ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಡ್ತೀವಿ, ಈ ಥರ ಹಿಂಗಿದೆ ಫೆಸಿಲಿಟಿ ಬಳಸ್ಕೊಳ್ರಿ
ಕೊಡ್ತೀರಾ? ಹ್ಞೂ
ಅವರು ಇಲ್ಲಿ ತೋರ್ಸ್ಕೊಳಕ್ ಬಂದ ತಕ್ಷಣ ಮೇಡಮ್
ಅಂತ.
ಹಾಂ ಹಾಂ.
ಇಲ್ಲೇ ಅಡ್ಮಿಟ್ ಆಗ್ರಿ ಅಂತ ಹೇಳ್ತಾರೆ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪಂಕಜ ಅಂತ, ಜನರಲ್ ಹಾಸ್ಪಿಟಲ್ ಚಳ್ಳಕೆರೆಯಲ್ಲಿ ಮಕ್ಕಳ ತಜ್ಞೆಯಾಗಿ ಈಗ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಸ್ಪತ್ರೆಯಲ್ಲಿ ಭಾಳ ಇಂಪಾರ್ಟೆಂಟ್ ಸೌಲಭ್ಯ ಅಂತಂದರೆ ಅಪೌಷ್ಟಿಕ ಆಹಾರ, ಅಪೌಷ್ಟಿಕ ಮಕ್ಕಳಿಗೆ ಅಡ್ಮಿಷನ್ ಮಾಡಿಕೊಂಡು ಅವ್ರಿಗೆ ತೂಕ ಹೆಚ್ಚಿಗೆ ಮಾಡೋದಕ್ಕೆ, ಅವರ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಅಂತ ಏನಂತೀವಿ ಅಂದರೆ ಆರೋಗ್ಯದಲ್ಲಿ ಏರುಪೇರುಗಳಿದ್ರೆ ಅವ್ರಿಗೆ ಯಾಕೆ ತೂಕ ಜಾಸ್ತಿ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಮಾಹಿತಿಗಳನ್ನ ತಗೊಂಡು ಅವ್ರ ತೂಕ ಜಾಸ್ತಿ ಮಾಡಿ ಅವರು ಆರೋಗ್ಯವಾಗಿರೋದಕ್ಕೆ ನಾವು ಸಹಾಯ ಮಾಡಬೇಕು ಅಂತೇಳಿ ಒಂದು ವಿಶೇಷವಾಗಿರೋ ಘಟಕ ಅಂತಂದರೆ ನ್ಯೂಟ್ರಿಷನಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಹೇಳ್ತೀವಿ, NRC ಅಂತ. ಅದರಲ್ಲಿ ಮಕ್ಕಳನ್ನ ನಾವು ಅಡ್ಮಿಷನ್ ಮಾಡ್ಕೊತೀವಿ.
ಎಷ್ಟು ದಿನ ಇಟ್ಕೊಂತೀರಿ?
ಅದರಲ್ಲಿ
ಎಷ್ಟು ಎಷ್ಟು ದಿನ ಇಟ್ಕೊಂತೀರಿ ಮೇಡಮ್ ಅವರಲ್ಲಿ?
ಅದರಲ್ಲಿ ಕ್ರೈಟೀರಿಯಾ ಏನಂತಂದರೆ, 5 ವರ್ಷದ ಒಳಗಿನ ಮಕ್ಕಳಿಗೆ ನಾವು ತೂಕಕ್ಕೆ ಸರಿಯಾಗಿ ಹೈಟ್, ಹೈಟಿಗೆ ಸರಿಯಾಗಿ ತೂಕ, ಏಜಿಗೆ ಅಂದರೆ ವಯಸ್ಸಿಗೆ ಸರಿಯಾಗಿ ತೂಕ, ವಯಸ್ಸಿಗೆ ಸರಿಯಾಗಿ ಹೈಟ್, ಇದರ ಪ್ರಕಾರವಾಗಿ ನಾವು ಅಡ್ಮಿಷನ್ ಮಾಡ್ಕೊತೀವಿ. ಅದರಲ್ಲಿ ಕಡಿಮೆ ಸ್ಟ್ಯಾಂಡರ್ಡ್ಸ್ ಅಂದರೆ -3 SD ಅಂತ ಏನಂತ ಹೇಳ್ತೀವಿ, ಅಷ್ಟರಲ್ಲಿ -3 -2 SD ಇರುವಂಥ ಮಕ್ಕಳನ್ನ ನಾವು ಅಡ್ಮಿಷನ್ ಮಾಡ್ಕೊಂಡ್ಬಿಟ್ಟು 14 ದಿನ ನಾವಿಲ್ಲಿ ಇಟ್ಕೊಂಡು ಪ್ರತಿದಿನ ಅವರಿಗೆ ಕ್ಯಾಲರಿ ಬೇಸ್ಡ್ ಟ್ರೀಟ್ಮೆಂಟನ್ನ ಕೊಡ್ತೀವಿ. ಅಂತಂದರೆ ನಾವು ಒಂದು ದಿನಕ್ಕೆ 1 kgಗೆ 100 ಕ್ಯಾಲೋರಿ ಲೆಕ್ಕಾಚಾರದಲ್ಲಿ ನಾವು ಅವರಿಗೆ ಟ್ರೀಟ್ಮೆಂಟನ್ನು ಕೊಟ್ಕೊಂಡು ಅವರ ತೂಕಗಳನ್ನ ಪ್ರತಿದಿನ ನಾವು ಮೇಂಟೈನ್ ಮಾಡಿಕೊಂಡು ಅವರ ತೂಕದ ಟಾರ್ಗೆಟ್ ನಾವೇನಂತ ತಿಳ್ಕೊಂಡಿರ್ತೀವಿ ಅಷ್ಟನ್ನು ಅಚೀವ್ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿರುತ್ತೆ. ಪ್ರತಿದಿನ ಅವರಿಗೆ ಊಟ ತಿಂಡಿ ಜೊತೆಗೆ ಅವ್ರಿಗೆ ನ್ಯೂಟ್ರಿಷನಲ್ ಸಪ್ಲಿಮೆಂಟೇಷನ್ಸ್ ಎಲ್ಲ ಕೊಟ್ಬಿಟ್ಟು ಅವರ ಚಿಕ್ಕ ಪುಟ್ಟ ತೊಂದರೆಗಳೇನಾದ್ರೂ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಸದೃಢವಾಗಿ ಮಾಡಿ 14ನೇ ದಿನಕ್ಕೆ ಅವ್ರನ್ನ ನಾವು ಡಿಸ್ಚಾರ್ಜ್ ಮಾಡ್ತೀವಿ. ಜೊತೆಗೆ ಅವ್ರ ತಾಯಂದಿರು ಇಲ್ಲಿರೋದ್ರಿಂದ ಅವ್ರಿಗೂ ಸಮೇತ ಗೌರವಧನ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ನೀಡಲಾಗುತ್ತೆ. ಸೊ ಹಾಗಾಗಿ ನೀವು ಇದರ ಸದುಪಯೋಗನ ಪಡಿಸ್ಕೋಬೇಕು. ತಾಯಿ ಮನೆಯಲ್ಲಿದ್ದು ಅಥವಾ ಕೂಲಿಗೆ ಹೋಗೋ ತಾಯಿಗೆ ಲಾಸ್ ಆಗಬಾರ್ದು ಅಂತ ಗೌರ್ಮೆಂಟಿಂದ ಅವ್ರಿಗೂ ಗೌರವಧನ ಇರೋದ್ರಿಂದ ತಾಯಿ ಮಗು ಇಬ್ಬರೂ ಇಲ್ಲೇ ಇದ್ದು ಅವರ ಸೌಲಭ್ಯನ ಪಡ್ಕೋಬೇಕು ಅಂತ ವಿನಂತಿ.
Thanks.